ಐನೂರ ಅರವತ್ತಕ್ಕೂ ಕೂಡ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದೀರಿ. ಸೊ ಹಳೇ ಒಂದು ಜನ್ರೇಷನ್ ಇಂದ ಹಿಡಿದು ಈಗಿನವರವರೆಗೂ ಕೂಡ ಮಾಡಿದ್ದೀರಿ. ಇದರ ನಡುವೆ ಸರ್, ಸಿನಿಮಾ ರಂಗದಲ್ಲಿ ಚಾನ್ಸ್ ಸಿಗೋದಿಲ್ಲ, ತುಂಬ ರಾಜಕೀಯ ನಡೆಯುತ್ತೆ. ಜೊತೆಗೆ ನಿಮ್ಮ ಆಪ್ತರು ಕೂಡ ಒಂದು ಮಾತು ಹೇಳಿದ್ರು, ನೀವು ಹೇಳ್ಕೊಳ್ಳಿ ನಿಮ್ಗಾದಂತಹ ನೋವು, ಏನೆಲ್ಲ ಮೋಸ ಆಗಿದೆ ಅಥವಾ ಏನೆಲ್ಲ ನೋವು ಅನುಭವಿಸಿದ್ದೀರಿ ಅನ್ನೋದನ್ನ ಹೇಳ್ಕೊಳ್ಳಿ ಅಂತ ತಬಳ ನಾಣಿಯವರು ಹೇಳಿದ್ದನ್ನು ಕೂಡ ನಾನು ನೋಡಿದ್ದೀನಿ. ಸರ್ ಹೇಳಿ ಸರ್, ಏನು ರಾಜಕೀಯ ನಡೆಯುತ್ತಾ? ಈ ಪಾತ್ರಕ್ಕೆ ಇವ್ರನ್ನ ಫೈನಲ್ ಮಾಡಿ ಮತ್ತೆ ಅವ್ರನ್ನ ಕಿತ್ತು ಹಾಕೋದು ಈ ಥರ ಎಲ್ಲ ನಡೆಯುತ್ತಾ ಸ- ಹೇಗೆ?
ಇಲ್ಲ, ಏನು ಮೇಡಮ್, ಈಗ ಏನಾಗುತ್ತೆ ಅಂದರೆ ಮೇಡಮ್, ಇಲ್ಲಿ ಏನು ಒಂದೇನಾಗಿದೆ ಅಂದರೆ, ಈಗ ಹೊಸ ಡೈರೆಕ್ಟರ್ ಬಂದಿದ್ದಾರೆ. ಈಗ ಅವ್ರವ್ರದ್ದೊಂದು ಗ್ರೂಪ್ಗಳಿದೆ. ಗ್ರೂಪ್ ಅಂದರೆ ಅವರು ಒಬ್ಬ ಬೇರೆ ರಂಗಭೂಮಿಯವರು ಮತ್ತು ಬೇರೆ ಒಂದು ಇರ್ಬೋದು. ಈ ಹಳೆಬರು ಏನು ಮಾಡ್ತಿದ್ರು ಅಂದರೆ, ಈಗ ಈಗಿನ ನಿರ್ದೇಶಕರಿಗೂ ಆಗಿನ ಏನು ವ್ಯತ್ಯಾಸ ಅಂದರೆ, ಮೊದಲು ಅವರು ಸ್ಕ್ರಿಪ್ಟ್ ರೆಡಿ ಆದಮೇಲೆ ಅಥವಾ ಮೊದಲೂ ಕೆಲವೊಂದು ಅವ್ರಿಗೆ ಬರೋದು, ಅದು ಈ ಪಾತ್ರ ಇವ್ರ ಕೈಲಿ ಮಾಡಿಸ್ಬೇಕು, ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದಿತ್ತು.
ಹ್ಮ್
ಈಗ ಅದು ಇಲ್ಲ ಮೇಡಮ್.
ಹ್ಮ್
ಮೊದಲೇ ನೋಡಿ, ಈಗ ನೋಡಿ, ಆವಾಗ ವಜ್ರಮುನಿಯವರು, ತೂಗುದೀಪ್ ಶ್ರೀನಿವಾಸ್ ಅವರು, ಧೀರೇಂದ್ರ ಗೋಪಾಲ್ ಅವರು, ಸುಂದರ ಕೃಷ್ಣ ಅರಸ್ ಅವರು, ಸುಧೀರ್ ಅವರು, ಅವಾಗ ಏನು ಮಾಡ್ತಿದ್ರು ಅಂದರೆ, ಪ್ರಧಾನ ಇದಕ್ಕೆ ಸುಧೀರ್ ಅವರೇ ಈ ಪಾತ್ರ ಮಾಡಬೇಕು, ತೂಗುದೀಪ್ ಅವರೇ ಮಾಡಬೇಕು, ವಜ್ರಮುನಿಯವರೇ ಮಾಡಬೇಕು, ಸುಂದರ ಕೃಷ್ಣ ಅರಸ್ ಅವರೇ ಮಾಡಬೇಕು, ಧೀರ ಹಿಂಗೆಲ್ಲ ಇತ್ತು. ಈಗ ಅದು ಇಲ್ಲ.
ಹ್ಮ್
ಅವರಿಲ್ಲ ಅಂದರೆ ಇವರು ಇಲ್ಲ. ಈಗೇನಾಗ್ತದೆ ಮೇಡಮ್, ಇಲ್ಲಿ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು.
ಬಟ್ ಅಲ್ಲಿ ವ್ಯತ್ಯಾಸ ಏನಾಗುತ್ತೆ ಅಂದರೆ, ಪಾತ್ರದ ಆಯ್ಕೆ ಭಾಳ ಇಂಪಾರ್ಟೆಂಟ್ ಮೇಡಮ್. ಈ ಪಾತ್ರ ಯಾರು ಮಾಡಿದ್ರೆ ಚಂದ, ಅದು ಒಂದು. ಒಬ್ಬರು ಸಿಗಲ್ಲ ಅಂದರೆ ಈಗ ಕೆಲವು ಈ ರಾಜ್ಕುಮಾರ್ ಅವರು ಅಣ್ಣವ್ರ ಕಂಪ್ನಿಯಲ್ಲೇ ಸುಮಾರು ಸರಿ ತೂಗುದೀಪ್ ಅವರು ವಜ್ರಮುನಿ ಇಲ್ಲ ಅಂದರೆ ಅವರು ಮುಂದಕ್ಕೆ ಹಾಕ್ತಿದ್ರಂತೆ. ಒಂದು ವಾರ ಬಂದ್ ಮಾಡಿ ಆಮೇಲೆ ಮಾಡೋಣ, ಅವರು ಉಸ್ಕೊಂಡು ಅವರೇ ಬರಲಿ, ಅವ್ರು ಖಾಲಿ ಇಲ್ಲ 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 ಆಗಲಿ, ಸಾಂಗ್ ಮಾಡ್ಕೊಳ್ಳಿ, ಬೇರೆ ಪೇಟೆನ ಮಾಡ್ಕೊಳ್ಳಿ, ಇಲ್ಲ ಒಂದು ಒಂದು ವಾರ ಬಿಡಿ, ಸ್ವಲ್ಪ ಎಲ್ಲರೂ ರೆಸ್ಟ್ ತೊಗೊಳ್ಳಿ ಅಂತ ಅಣ್ಣವ್ರು ಹೇಳೋರಂತೆ.
ಅವರೇ ಬರಲಿ ಅಂತ. ಹ್ಮ್
ಬಟ್ ಈಗ ಅದು ಇಲ್ಲ ಮೇಡಮ್. ಈಗ
ಸೋಷಿಯಲ್ ಮೀಡಿಯಾ ಸ್ಟಾರ್ಗಳೇ ಬಂದು
ಇಲ್ಲ, ಕಷ್ಟ ಆಗುತ್ತೆ ಮೇಡಮ್. ಇದು ನಮ್ಮ ಸಿನಿಮಾ ಅಂದರೆ ಏನಂದರೆ ಕ್ವಾಲಿಟಿ. ಇಲ್ಲಿ ಒಂದು ಕೋಟಿಯಿಂದ ನೂರು ಕೋಟಿವರೆಗೂ ಬಂಡವಾಳ ಹಾಕ್ತಾರೆ. ಬಟ್ ಆ ಪಾತ್ರಧಾರಿ ಸೂಟೇಬಲ್ ಆದಾದರೆ ಅರ್ಧ ಸಿನಿಮಾ ಗೆದ್ದಂಗೆ.
ಹ್ಮ್
ಆಮೇಲೆ ನಿರ್ದೇಶಕರು ಇರ್ತಾರೆ, ಕ್ಯಾಮ್ರಾ ವರ್ಕ್ ಇರುತ್ತೆ, ಸಾಂಗ್ ಇರುತ್ತೆ, ಪೆಟ್ಟು ಅದ್ರಲ್ಲಿ ಹೊಂದ್ಕೊಂಡ್ಬಿಡುತ್ತೆ. ಒಂದು ವೇಳೆ ಪಾತ್ರ ಆಯ್ಕೆ ರಾಂಗ್ ಆಯಿತು ಅಂದರೆ ನೀವು ಏನು ಮಾಡಿದ್ರು ಸರಿ ಹೋಗಲ್ಲ ಅದು.
ಹ್ಮ್ ಮುಂಚೆಲ್ಲ ಸಿನಿಮಾ ಮಂದಿರ ಹೌಸ್ಫುಲ್ ಹೌಸ್ಫುಲ್ ಅಂತ ಹೇಳಿ ಕೇಳ್ತಿದ್ವಿ.
ಹೌದು.
ಈಗ ಚಿತ್ರಮಂದಿರಕ್ಕೆ ಬರೋಕೆ ಜನ ಹಿಂದೇಟ್ ಹಾಕ್ತಿದ್ದಾರೆ. ಏನು ಸಮಸ್ಯೆ ಇದೆ ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ ಮೇಡಮ್, ಈಗ ಏನಾಗಿದೆ ಅಂದರೆ, ಒಂದು ನನ್ನ ಅನಿಸಿದ ಮಟ್ಟಿಗೆ ಒಂದು ಪಾತ್ರದ ಆಯ್ಕೆ ಸರಿ ಹೋಗಬೇಕು. ಆಯಿತು, ಒಂದು ಈಗ ಈಗ ನಮ್ಮ ಜನ್ರೇಷನ್ಗೆ ಏನು ಬೇಕು, ನಮ್ಮ ಜನ್ರೇಷನ್ಗೆ ಈಗೇನು ಬೇಕು ಅದನ್ನು ನಾವು ಅರ್ಥ ಮಾಡಿಕೊಂಡು, ಮತ್ತು ಸಿನಿಮಾ ಅಂದರೆ ಇಪ್ಪತ್ತೈದು ದಿನ ಅಂದರೆ ಇಪ್ಪತ್ತೇಳು ದಿನ ಆಗಬೇಕು, ಇಪ್ಪತ್ತ್ಮೂರು ದಿನ ಆಗಬಾರ್ದು. ಅದೇ ರೀತಿ ಬೇಗ ಮುಗಿಸಿ. ಕೆಲವೊಂದು ಏನಾಗುತ್ತೆ, ಈಗ ನಾವು ಹೇಳೋದಕ್ಕೂ ಮತ್ತು ಈಗ ಕೆಲವು ಪ್ರೊಡ್ಯೂಸರ್ ಮಾಡ್ತಾರೆ, ಬೇಗ ಮುಗಿಸ್ರಿ, ಬಜೆಟ್ ಕಮ್ಮಿ ಇದೆ ಅಂದಾಗ ಬೇಗ ಮುಗಿಸ್ಬಿಡ್ತಾರೆ. ಇಲ್ಲಿ ಏನಾಗುತ್ತೆ ಮೇಡಮ್, ಇಲ್ಲಿ ಬಜೆಟ್ ಎಷ್ಟಿದೆ ಅಲ್ಲಿ ಯಾರೂ ಕೇಳಲ್ಲ. ಬಟ್ ನಾವು ಸಿನಿಮಾ ಹೇಗೆ ಮಾಡಬೇಕು ಹಾಗೆ ಮಾಡಬೇಕು. ಈಗ ನಾವು ಒಂದು ಮನೆ ಕಟ್ತೀವಿ, ಮನೆ ಹೇಗೆ ಕಟ್ಟಬೇಕು ಹಾಗೆ ಕಟ್ಟಬೇಕು. ಒಂದು ಮದುವೆ ಮಾಡ್ತೀವಿ, ಬಡವರು ಮಾಡ್ತಾರೆ, ಶ್ರೀಮಂತರು ಮಾಡ್ತಾರೆ. ನಾವು ಸಿನಿಮಾದಲ್ಲಿ ದುಡ್ಡು ವಾಪಸ್ ಬರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಾವು ಸಿನಿಮಾ ಮಾಡೋಂಗೆ ಮಾಡಬೇಕು.
ಹ್ಮ್
ಈಗ ಕೆಲವು ಏನು ಮಾಡ್ತಾರೆ, ಏ ನಡೀತದೆ ಬಿಡ್ರಿ ಅಂತಾರೆ, ಅಲ್ಲಿ ಏನಾಗುತ್ತೆ, ಹೊಡೆತ ತಿನ್ನುತ್ತೆ, ಪ್ರೇಕ್ಷಕ ಒಪ್ಪಲ್ಲ.
ಹ್ಮ್ ಇನ್ನು ಈ ಒಂದು ಜೀವನ ಅವಧಿಯಲ್ಲಿ ನಿಮಗೆ, ಅಂದರೆ ಈ ಸಿನಿಮಾದಲ್ಲಿ ಸಿನಿಮಾದ ಲೈಫನ್ನು ನೀವು ಚೂಸ್ ಮಾಡಿ ಆದಮೇಲೆ ಯಾಕಾದರೂ ಇದನ್ನು ನಾನು ಆಯ್ಕೆ ಮಾಡಿಕೊಂಡೆ, ನಂಗೆ ಬೇಡಾಗಿತ್ತು ಅನ್ ಅಂತ ಅನ್ಸಿರೋ ದಿನಗಳಿದೆಯಾ ಹೇಗೆ?
ಇಲ್ಲ ಮೇಡಮ್, ಇಲ್ಲ. ಅದು ನನಗೆ ಯಾಕಿಲ್ಲ ಅಂದರೆ ನಂದು ಹೆಂಗಿದೆ ಅಂದರೆ ಈಗ ಒಂದು ಸಿನಿಮಾ ಎಲ್ಲ ನಂಗೆ ಗೊತ್ತಾಗ್ಬಿಡುತ್ತೆ, ಯಾರೋ ಫೋನ್ ಮಾಡಿರ್ತಾರೆ, ಬೇರೆ ಒಂದು ಹದಿನೈದು ದಿವಸ ಬಿಟ್ಟಿದ್ದಾರೆ, ಒಂದು ಆರು ದಿವಸ ಎಂಟು ದಿವಸ ಹದಿನೈದು ದಿವಸ ಅಂದ ನಮ್ಮ ಮಧ್ಯೆ ನಾನೇ ಫೋನ್ ಮಾಡ್ತೀನಿ, ಹೇಗಿದೆ ಸರ್, ಇಲ್ಲ ಮುಂದಕ್ಕೆ ಹೋದ್ರೆ ನಾನು ಈ ಕಡೆ ನಾಟಕ ಯಾವುದು ಬರುತ್ತೆ ಅಥವಾ ಇಲ್ಲ ನಂದೇ ಟ್ರೂಪ್ ಇದೆ ಬಿರಾದಾರ್ ಮಿತ್ರ ಮಂಡಳಿ ಅಂತೇಳಿ.
ಹಾಂ, ನೀವು ನಿಮ್ಮನ್ನು ಬ್ಯುಸಿಯಾಗಿ ಇಟ್ಕೊಂಡ್ರಿ.
ನಾನು ಈ ಸಿನಿಮಾ ಇಲ್ಲ ಅಂತ ನಂಗೆ ಗೊತ್ತಾಗ್ಬಿಟ್ರೆ ಬೇರೆ ಕಡೆ ಹೋಗ್ತೀನಿ ನಾನು. ಆಯ್ತು ಮೇಲೆ ನನಗೇನಂದರೆ ಮೇಡಮ್, ಈ ಕಷ್ಟ ಅನ್ನೋದು ಏನು ಮಾಡಿಗಿದೆ ನನಗಂದರೆ ಒಂಥರ ಕರಗತ್ತಾಗ್ಬಿಟ್ಟಿದೆ, ಭಯ ಇಲ್ಲ.
ಹ್ಞೂ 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 ಹ್ಞೂ
ಈಗ ನಾನು ಕೆಲಸ ಇದ್ದರೂ ನಾನು ಕೆಲಸ ಇದ್ದರೂ ಏನು ಖುಷಿಯಾಗಿರ್ತೀನಿ ಅಂತ ಕೆಲಸ. ಈಗ ನಾನು ಅಣ್ಣವ್ರು ಒಂದು ಸಾರಿ ಕಾಡಿಗೆ ಹೋದಾಗ ಭಾಳಷ್ಟು ಜನ ಕೂಗಿದ್ರು, ಭಾಳಷ್ಟು ಜನ ಅಣ್ಣವ್ರು ಬರ್ಲಿಕ್ಕೆ ಲೇಟ್ ಆಗುತ್ತೆ, ಸಿನಿಮಾ ರಂಗಕ್ಕೆ ಕುಂಟಿದ್ಬಿಡ್ತು, ಊಟ ಹೇಗೆ, ಮನೆ ಬಾಡಿಗೆ ಹೇಗೆ, ಮಕ್ಕಳು ಓದಿಸೋದು ಹೇಗೆ ಇಲ್ಲ.
ಹ್ಞೂ
ಬಟ್ ನನಗೆ ನನಗೆ ಅಂತಿದೆ ಕಷ್ಟ ಬಂದಿದೆ. ನಮ್ಮಲ್ಲಿ ಎಪ್ಪತ್ತೆಂಟು ಇಸ್ವಿ ಬರಗಾಲ ಬಂದಿತ್ತು ಆವಾಗ.
ಏನು ಮಾಡಿದ್ರಿ ಸರ್ ಆಗ ಕಷ್ಟದ ದಿನಗಳಲ್ಲಿ?
ಇಲ್ಲ ಮೇಡಮ್, ನಾನೇನು ಮಾಡ್ತೇನೆ, ನಂದು ಹೆಂಗಿದೆ ಅಂದರೆ ನಾನು ಸ್ವಲ್ಪ ಮೊದಲೇ ನಂದು ಹೆಂಗಂದರೆ ಸಂಸಾರಸ್ಥ, ಫಸ್ಟು ಸಮರಸ ಸಂಸಾರಸ್ಥ, ಆಮೇಲೆ ಕಲಾವಿದ.
ಹ್ಞೂ
ನನಗೆ ಗೊತ್ತಿತ್ತಿದು ಈಗ ಹೋಗಿದ್ದಾರೆ ಅಂದರೆ ನಾನು ಸ್ವಲ್ಪ ಅಡ್ವಾನ್ಸ್ ದುಡ್ಡು ಇಟ್ಕೊಳ್ಳೋದು ಅಥವಾ ಏನೋ ಮಾಡೋದು ಅಥವಾ ಯಾರಿಗೆ ಕೇಳಿಡೋದು ಇವೆಲ್ಲ ನಾನು ಈಗಲೂ ಅದೇ ಇದೆ ನನಗೆ.
ಹ್ಞೂ
ನಾನು ಹೆದರಲ್ಲ. ಎಷ್ಟಂತ ಹೆದರ್ತೀರ ಜೀವನದಲ್ಲಿ? ಒಬ್ಬ ಬಡವ ಇದ್ದಾನೆ, ಬಡತನಕ್ಕೆ ಎಷ್ಟಂತ ಹೆದರಬೇಕು?
ಹ್ಞೂ
ಆಯಿತು, ನಾನು ಏನು ಮಾಡ್ತೀನಿ, ಯಾವ ಲೆಕ್ಕಾಚಾರ, ಯಾರಿಗೆ ಸುಳ್ಳು ಹೇಳೋದು ಮತ್ತೊಂದು ಮಾಡೋದು ಅವೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಆಯ್ತು, ನಾನು ಏನು ಮಾಡ್ತೀನಿ, ಯಾವ್ದಾರು ಇತ್ತು ಅಂದರೆ ಎಲ್ಲ ನಾಟಕ ಇತ್ತು ಅಂದ್ರೆ ಮುಗಿಸ್ಕೊಂಡು ಬರ್ತೀನಿ. ಆಯಿತು, ಯಾರೋ ನನಗೆ ಏನು ಮಾಡ್ತಾರೆ ಕೆಲವು ಸರ್ ಹಣ ಅಡ್ವಾನ್ಸ್ ಕಳಿಸ್ತೀನಿ ನಾಟಕ, ಆಯಿತು ಓಕೆ, ಇವೆಲ್ಲ ನಾನು ಮಾಡ್ಕೋತೀನಿ. ನಾನು ನಾನು ಇವತ್ತು ಕೆಲಸ ಇದೆ ಅಂತ ನಾನೇನು ಹಿಗ್ಗಲ್ಲ, ಇಲ್ಲ ಅಂತ ಏನು ಕುಗ್ಗಲ್ಲ.
ಹ್ಞೂ ಹ್ಞೂ.
ಬಟ್ ನನಗದು ಕರಗತ್ತಾಗಿದೆ.